ಭಟ್ಕಳ ಪುರಸಭೆಯ 10 ಲಕ್ಷ ವೆಚ್ಚದ ಗಾರ್ಡನ್ ಈಗ ಕಸದ ಕೊಂಪೆ. ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾದ ಆಕ್ರೋಶ. ಆಟಕ್ಕುಂಟು ಲೆಕ್ಕಕ್ಕಿಲ್ಲವಾದ ಪುರಸಭಾ ಅಧಿಕಾರಿಗಳು.
ಇದೆಲ್ಲ ನೋಡಿ, ಯಾವುದು ಬಲ್ಬ್ ಉರಿತಾ ಇಲ್ಲ, ಯಾವುದು ಮೇಂಟೆನೆನ್ಸು ಮಾಡ್ತಾ ಇಲ್ಲ, ಪೂರ ಕುಪ್ಪಿಡ್ದು ಹೋಗಿದೆ.
ಅಲ್ವಾ?
ಎಲ್ಲ ಕಳಪೆ ಮಟ್ಟದೆಲ್ಲ ಕಾಮಗಾರಿ ನಡೆದಿದೆ.
ಒಳಗಡೆ ಎಲ್ಲ ಒಂದು ಗ್ರಾಸ್ ಕಟಿಂಗ್ಸ್
ಯಾವುದು ಇಲ್ಲ, ಗಿಡನೂ ಇಲ್ಲ. 10 ಲಕ್ಷ ರೂಪಾಯಿ ಬಿಲ್ ಪಾಸ್ ಮಾಡ್ಕೊಂಡು ಅಷ್ಟೇ, ಮತ್ತೆ ಎಂತ ಮೇಂಟೆನೆನ್ಸ್ ಇಲ್ಲ, ಜೀರೋ.
ಏನು ಮಾಡಲಿಲ್ಲ ಇಲ್ಲಿವರೆಗೂ.
ಇಲ್ಲಿವರೆಗೂ ಏನಿಲ್ಲ.
ಭಟ್ಕಳ ಪುರಸಭೆಯು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಲಕ್ಷಾಂತರ ರು ತೆರಿಗೆಯ ಹಣದಿಂದ ನಿರ್ಮಿಸಿದ ಗಾರ್ಡನ್ ಈಗ ಮುಳ್ಳಿನ ಕಾಡಾಗಿ ಬದಲಾಗಿದೆ. ಬೋರ್ಡಿನಲ್ಲಿ 5 ಲಕ್ಷ ವೆಚ್ಚ ಎಂದು ಬರೆದು 10 ಲಕ್ಷ ರೂಪಾಯಿ ಬಿಲ್ಲು ಹಾಕಿಸಿಕೊಂಡಿರುವ ಆರೋಪಗಳು ಹೊರಬಿದ್ದಿವೆ. ಜನರ ತೆರಿಗೆಯ ಹಣದಿಂದ ನಿರ್ಮಾಣವಾದ ಈ ಗಾರ್ಡನ್ ಇಂದು ಸಾರ್ವಜನಿಕರ ಕಣ್ಣಿಗೆ ಕಸದ ಗೂಡಾಗಿ ಬದಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಪುರಸಭೆ ನಿರ್ಮಿಸಿದ ಗಾರ್ಡನ್ ಎಂಬ ಬೋರ್ಡಿನ ಹಿಂದೆ ಇಂದಿನ ವಾಸ್ತವಿಕತೆ ಕಳವಳಕಾರಿಯಾಗಿದೆ. ಒಮ್ಮೆ ಹಸಿರು ನೆಲೆಯ ಕನಸಿನಂತೆ ನಿರ್ಮಿಸಿದ ಗಾರ್ಡನ್ ಇಂದು ಮುಳ್ಳು, ಕಳೆ, ಕಸದಿಂದ ತುಂಬಿ ಹೋಗಿದೆ. ಕಾರಂಜಿ ಪಾಚಿ ಹಿಡಿದು ನಿಂತಿದೆ. ಹುಳ ಹಪ್ಪಟೆಗಳ ವಾಸಸ್ಥಳವಾಗಿ ಬದಲಾಗಿದೆ. ಗಾರ್ಡನಿನ ಸುತ್ತ ಹಾಕಿದ ಮುಳ್ಳು ತಂತಿಗಳು ಹಾಗೂ ಕಬ್ಬಿಣದ ಗೇಟುಗಳು ಈ ಅಧಿಕಾರಿಗಳಂತೆ ತುಕ್ಕು ಹಿಡಿದು ನಿಂತಿದೆ. ಲೈಟ್ ಫಿಟ್ಟಿಂಗ್ಸ್ಗಳು ಬೆಳಕನ್ನು ಕಾಣದೆ ಎಷ್ಟೋ ವರ್ಷಗಳಾಗಿದೆ. ಹುಲ್ಲುಗಳು ಕಳೆಗಳಿಂದ ಮುಚ್ಚಿಕೊಂಡಿದೆ. ಸಾರ್ವಜನಿಕರು ಹೇಳುವಂತೆ ಈ ಪ್ರದೇಶ ಈಗ ಹಾವಿನ ವಾಸಸ್ಥಳವಾಗಿ ಮಾರ್ಪಟ್ಟಿದೆ. ಇನ್ನು ಈ ಗಾರ್ಡನ್ ನಿರ್ಮಾಣದ ಪ್ರಾರಂಭದಲ್ಲೇ ಅನೇಕ ಊಹಾಪೋಹಗಳು ಕೇಳಿಬರುತ್ತಿತ್ತು. ಬೋರ್ಡಿನಲ್ಲಿ ರು 5 ಲಕ್ಷ ವೆಚ್ಚ ಎಂದು ಬರೆದು ಪುರಸಭೆಯು ಅದೇ ಕಾಮಗಾರಿಗೆ 10 ಲಕ್ಷ ಬಿಲ್ ಮಾಡಿಸಿಕೊಂಡಿದೆ ಎಂಬ ಆರೋಪ ಗಂಭೀರವಾಗಿದೆ. ಈ ಅಂಕಿಯ ವ್ಯತ್ಯಾಸ ಹೇಗೆ, ಹಣ ಎಲ್ಲಿಗೆ ಹೋಯಿತು ಎಂಬ ಪ್ರಶ್ನೆಗಳಿಗೆ ಯಾರೂ ಉತ್ತರಿಸಲು ಮುಂದೆ ಬಂದಿಲ್ಲ. ಪುರಸಭೆಯ ಅಧಿಕಾರಿಗಳು ಸ್ಪಷ್ಟನೆ ನೀಡದೆ ತಣ್ಣಗೆ ಮೌನವಾಗಿ ಉಳಿದುಕೊಂಡಿದ್ದಾರೆ. ಈ ಬಗ್ಗೆ ಪುರಸಭೆ ಮಾಜಿ ಸದಸ್ಯ ಪಾಸ್ಕಲ್ ಗೋಮ್ಸ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇವರು ಮಾತನಾಡುತ್ತಾ, ಇದು ಜನರ ತೆರಿಗೆಯ ಹಣದಿಂದ ಮಾಡಿದ ಕಾಮಗಾರಿ, ಆದರೆ ಫಲಿತಾಂಶ ಮಾತ್ರ ಶೂನ್ಯ. ಈ ಗಾರ್ಡನ್ ಪುರಸಭೆಯ ಲೂಟಿ ಕಾಮಗಾರಿಯಾಗಿದೆ.
ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಬೋರ್ಡಿನಲ್ಲಿ 5 ಲಕ್ಷದಲ್ಲಿ ನಿರ್ಮಾಣವಾಗಿದೆ ಎಂದು ತೋರಿಸಿ 10 ಲಕ್ಷಕ್ಕೆ ಬಿಲ್ಲನ್ನು ಮಾಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರು ಏನು ಉತ್ತರಿಸುತ್ತಿಲ್ಲ. ಪುರಸಭೆಯು ಕೆಲಸದ ನಿಷ್ಠೆಯನ್ನೇ ಕಳೆದುಕೊಂಡಿದೆ. ಇಲ್ಲಿನ ಆಡಳಿತದಲ್ಲಿ ಪಾರದರ್ಶಕತೆಯೇ ಇಲ್ಲ ಎಂದು ಹೇಳಿದ್ದಾರೆ.
ನಾನೊಬ್ಬ ಮಾಜಿ ಸದಸ್ಯ, ಮುನ್ಸಿಪಾಲಿಟಿ ಸದಸ್ಯರು. ಕಳೆದ ಒಂದು 2 ವರ್ಷ ಹಿಂದೆ ಇದು ಒಂದು ಯೋಜನೆ ಹಾಕೊಂಡದಾಗಿತ್ತು. 5 ಲಕ್ಷ ರೂಪಾಯಿ ಬೋರ್ಡ್ ಹಾಕಿ 10 ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ರು. ಇದರಲ್ಲಿ ಜನರಿಗೆ ಮೋಸ ಮಾಡಿದ್ರು ಸರ್.
5 ಲಕ್ಷ ರೂಪಾಯಿ ಬೋರ್ಡ್ ಹಾಕಿದ್ದಾರೆ, ಹಾಂ, ಬಿಲ್ ಪಾಸ್ ಮಾಡಿದ್ದಾರೆ.
5 ಲಕ್ಷ ರೂಪಾಯಿ ಬೋರ್ಡ್ ಹಾಕಿ 10 ಲಕ್ಷ ರೂಪಾಯಿ ಬಿಲ್ ಪಾಸ್ ಮಾಡ್ಕೊಂಡಿದ್ರು. ಹೌದು, ಇದರಲ್ಲೂ ಈಗ ನೋಡಿ ಯಾವ ನಮೂನಿ ಕೆಲಸ ಆಗಿದೆ, ಎಷ್ಟು ಕಳಪೆ ಮಟ್ಟದ ಕೆಲಸ ಆಗಿದೆ. ಅದರಲ್ಲೂ ಸಹ ಒಂದು ಚೂರು ಮೇಂಟೆನೆನ್ಸ್ ಇಲ್ಲ. ಸಾರ್ವಜನಿಕರ ದುಡ್ಡು, ತೆರಿಗೆ ಕಟ್ಟಿದ ದುಡ್ಡು ಇದರಲ್ಲಿ ಪೋಲಾಗ್ತಾ ಉಂಟು. ಅದರಲ್ಲಿ ಒಂದು 15 ದಿವಸ ಲೇಟ್ ಆಗಲಿ ಅಥವಾ ಒಂದು ತಿಂಗಳ ಲೇಟ್ ಆದರೆ ಮತ್ತೆ ಬಡ್ಡಿ ಕಟ್ಟಿ ಅವ್ರು ವಸೂಲಿ ಮಾಡ್ತಾರೆ, ಟ್ಯಾಕ್ಸಿಗೆಲ್ಲ ವಸೂಲಿ ಮಾಡ್ತಾರೆ.
ಟ್ಯಾಕ್ಸಿಗೆ ಜನರು.
ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಇದ್ರ ಮೇಲೆ ಗಮನ ಹರಿಸಿ ಇದ್ರ ಮೇಲೆ ಕ್ರಮ ತಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹಾಂ, ಅಲ್ಲ, ಈಗ ನಿಮ್ಮ ಗಮನಕ್ಕೆ ಏನಾದರೂ ಇದೆಯಾ ಮುನ್ಸಿಪಾಲ್ಟಿ ಅವರು ಇದ್ರ ಮೇಂಟೆನೆನ್ಸಿಗೆ ಏನಾದರೂ ಹಣ ಹಾಕಿದ್ದಾರಾ ಹೇಗೆ?
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇಲ್ಲ. ಬಟ್ ಇವರು 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ 10 ಲಕ್ಷ ರೂಪಾಯಿ ಬೋರ್ಡ್ ಹಾಕಿದ್ರು.
ಯಾಕಂದ್ರೆ ಹಾಂ
ಅದಕ್ಕೆ ಹತ್ರ ಸ್ವಲ್ಪ ತುಂಬ ಹೋರಾಟ ಮಾಡಿದೆ, ಆದರೂ ಏನೂ ಫಲ ಆಗಲಿಲ್ಲ ಇವತ್ತು.
ಹಾಂ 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 ಸಾರ್ವಜನಿಕ ವಲಯದಲ್ಲಿ ಏನು ಆರೋಪ ಇದೆ ಅಂತ ಹೇಳಿದ್ರೆ, ಇಲ್ಲಿ ಮೇಂಟೆನೆನ್ಸ್ ಅಂತೂ ಮಾಡುವುದಿಲ್ಲ ಇವರು, ಆದರೆ ಮೇಂಟೆನೆನ್ಸ್ ಹೆಸರಲ್ಲಿ ದುಡ್ಡು ತೆಗೆದಿಟ್ಕೊಂಡು ಪೋಲ್ ಮಾಡ್ತಾರಂತನೂ ಸುದ್ದಿ ಇದೆ.
ಮೇಂಟೆನೆನ್ಸೇ ಇಲ್ಲ, ಜೀರೋ. ಆಗಿರ್ಬೋದು, ಅದು ನಂಗೆ ಸ್ವಲ್ಪ ಗಮನಕ್ಕಿಲ್ಲ, ಅದು ಸ್ವಲ್ಪ ನಾನು ನೋಡ್ತೇನೆ.
ಅದ್ರ ಬಗ್ಗೆ ಏನಾದರೂ ನಿಮ್ಮ ಗಮನಕ್ಕಿದೆಯಾ?
ಇಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ನಾನು ಅದು ತಿಳ್ಕೊಳ್ಬೇಕಾಗ್ತದೆ, ಅದು ತಿಳಿದು ಹೇಳ್ತೇನೆ ನಾನು.
ಹಾಂ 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 okay okay, thank you thank you thank you. ಪುರಸಭಾ ಅಧಿಕಾರಿಗಳು ಗಾರ್ಡನ್ ಅನ್ನು 10 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿದ್ದಾರೆ. ಇದರ ಉದ್ದೇಶ ಏನು ಎಂಬುದು ಇಲ್ಲಿಯವರೆಗೆ ಯಾರಿಗೂ ತಿಳಿದಿಲ್ಲ. ಮುಖ್ಯವಾಗಿ ಭಟ್ಕಳ ಪುರಸಭೆಗೆ ವರ್ಗಾವಣೆಯಾಗಿ ಬರುವ ಅಧಿಕಾರಿಗಳು ಬರುವ ಮೊದಲು ಯಾವುದಾದರೂ ಪ್ರಭಾವಿಗಳ ಕಾಲಿಗೋ ಕೈಗೋ ಬಿದ್ದು ಭಟ್ಕಳಕ್ಕೆ ವರ್ಗಾವಣೆ ಮಾಡಿಸಿಕೊಂಡು ಬರುತ್ತಾರೆ. ಬಂದ ನಂತರ ಭಟ್ಕಳದ ಪುರಸಭೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡದೆ ತುಕ್ಕು ಹಿಡಿದ ಗಾರ್ಡನ್ ಕಂಬಿಗಳಂತೆ ತಮಗೆ ತುಕ್ಕು ಹಿಡಿದಿದೆಯೇನೋ ಎಂಬಂತೆ ವರ್ತಿಸುತ್ತಾರೆ. ಈ ಬಗ್ಗೆ ಕೇಳಿದರೆ ಕಾನೂನಿನ ಮಾತನಾಡುತ್ತಾರೆ. ನನಗೆ ಇಲ್ಲಿಯೇ ಕೆಲಸ ಮಾಡಬೇಕೆನ್ನುವ ಆಸಕ್ತಿ ಇಲ್ಲ, ನನ್ನನ್ನು ಎಲ್ಲಿ ವರ್ಗಾವಣೆ ಮಾಡಿದರೂ ಅಲ್ಲಿಗೆ ಹೋಗುತ್ತೇನೆ ಎನ್ನುವ ಉಡಾಪೆಯ ಮಾತನಾಡುತ್ತಾರೆ. ಭಟ್ಕಳ ಇಂದು ಹಾಳು ಸುರಿಯುತ್ತಿದೆ ಎಂದರೆ, ಭಟ್ಕಳ ಪುರಸಭೆಯಲ್ಲಿ ಏನು ಕೆಲಸವಾಗುತ್ತಿಲ್ಲ ಎಂದರೆ ಇಂತಹ ಮೈಗಳ್ಳ ಅಧಿಕಾರಿಗಳೇ ಕಾರಣ ಎನ್ನುವುದು ಸಾರ್ವಜನಿಕರ ಆಕ್ರೋಶವಾಗಿದೆ. ಇನ್ನು ನಾವು ಈ 10 ಲಕ್ಷ ಮೌಲ್ಯದ ಗಾರ್ಡನ್ ಬಗ್ಗೆ ಹೇಳಬೇಕೆಂದರೆ, ಸಾರ್ವಜನಿಕರ ಹಣದ ದುರ್ಬಳಕೆ ಅಥವಾ ಅಕ್ರಮ ಖರ್ಚು ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತ ಪರಿಶೀಲನೆಗೆ ಒಳಪಡಬಹುದಾದ ಗಂಭೀರ ವಿಷಯವಾಗಿದೆ. ಪುರಸಭೆಯು ಈ ಕಾಮಗಾರಿಯ ಲೆಕ್ಕ ಮತ್ತು ಬಿಲ್ ವಿವರಗಳನ್ನು ಸಾರ್ವಜನಿಕರಿಗೆ ಪ್ರಕಟಿಸಲೇಬೇಕಿದೆ. ಇದಕ್ಕೆ RTI ಮೂಲಕ ಮಾಹಿತಿ ಕೇಳುವ ಚಳುವಳಿ ಈಗ ಆರಂಭವಾಗುವ ಸಾಧ್ಯತೆ ಇದೆ. 10 ಲಕ್ಷ ರೂಪಾಯಿ ವೆಚ್ಚದ ಗಾರ್ಡನ್ ಇಂದು ಮುಳ್ಳು ಮತ್ತು ತುಕ್ಕಿನ ಕಾಡಾಗಿದೆ. ಆದರೆ ಇದರ ಹೊಣೆ ಯಾರಿಗೆ? ಜನರ ಹಣದಲ್ಲಿ ಮಾಡಿದ ಕಾಮಗಾರಿ ಜನರ ಹಿತಕ್ಕೆ ಬಳಕೆಯಾಗದೇ ಇದ್ದರೆ ಅದನ್ನು ಲೂಟಿ ಕಾಮಗಾರಿ ಎಂದೇ ಹೇಳಬೇಕು. ಭಟ್ಕಳ ಸಾರ್ವಜನಿಕರು ಏನು ಹೇಳುತ್ತಿದ್ದಾರೆಂದರೆ, ಪುರಸಭೆಯ ನಿಷ್ಕ್ರಿಯ ಅಧಿಕಾರಿಗಳು ಬದಲಾಗುವರೆ ಅಥವಾ ನಾವು ಬದಲಾವಣೆಗೆ ಕೈಜೋಡಿಸಬೇಕೇ ಎನ್ನುವುದು ಸಾರ್ವಜನಿಕರ ಆಕ್ರೋಶದ ಪ್ರಶ್ನೆಯಾಗಿದೆ. ಈಗ ಎಲ್ಲರ ಕಣ್ಣು ಪುರಸಭೆಯತ್ತಲೇ ನೆಟ್ಟಿದೆ. ಇಂತಹ ಅಧಿಕಾರಿಗಳನ್ನು ಕೇವಲ ವರ್ಗಾವಣೆ ಮಾಡಿದರೆ ಸಾಲದು, ಇವರು ಮಾಡುವ ಇಂತಹ ಭ್ರಷ್ಟಾಚಾರವನ್ನು ಬಯಲಿಗೆಳೆಯಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕೆಂದರೆ ಇವರು ಇಲ್ಲಿಂದ ವರ್ಗವಾಗಿ ಇನ್ನೊಂದು ಊರಿಗೆ ಹೋದರೂ ಕೂಡ ಇವರು ಮಾಡುವ ಕೆಲಸ ಇಂತಹದ್ದೇ ಭ್ರಷ್ಟಾಚಾರವಾಗಿರುತ್ತದೆ. ಆದ್ದರಿಂದ ನಮ್ಮ ಸಾರ್ವಜನಿಕರು ಕೂಡಲೇ ಎಚ್ಚೆತ್ತುಕೊಂಡು ಇಂತಹ ಭ್ರಷ್ಟಾಚಾರಿ ಅಧಿಕಾರಿಗಳ ವಿರುದ್ಧ ಸಮರ ಸಾರಬೇಕಾದ ಅನಿವಾರ್ಯತೆವಿದೆ. ವೀಕ್ಷಕರೇ, ನಾವು ಇನ್ನೂ ಕೂಡ ಪುರಸಭೆಯಲ್ಲಿ ನಡೆಯುವ ಭ್ರಷ್ಟಾಚಾರದ ಅನೇಕ ತೆರೆಯನ್ನು ಸರಿಸಲಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಭ್ರಷ್ಟಾಚಾರದ ಅನಾವರಣ ನಡೆಯಲಿದೆ. ನಮಸ್ಕಾರ.